ಗೌರವ, ಎಲ್ಲ ತಂದಿದ್ರ ಕೂಡ್ ಬಾರವ, ಎಲ್ಲಾರಿಗೂ ಬಡಿಸ್ಕೊಟ್ಬಿಡು. ಅಲ್ಲೇ ಒತ್ತಾಗೈತಿ. ಬಂದಾರ ಚಾ ಕುಡ್ದಾರು, ಏನೇನ್ ತಿಂದಿಲ್ಲ ಬೀಗರು, ಹಶುವಾಗಿರ್ತೈತಿ. ಬಡಿಸ್ಕೊಟ್ಬಿಡು ಬಾರವ, ಊಟ ಮಾಡ್ತಾರ. ಅಲ್ಲೇ ತುಂಬಾನೇ ಲೇಟ್ ಆಗೈತಿ.
ಹ್ಞೂ ಅಪ್ಪಯ್ಯ, ಎಲ್ಲಾನು ತಂದಿದ್ದೀನಿ. ಹೌದು, ನಮ್ಮೂರಲ್ಲಿ ಆದ್ರ ನಾವು ಇಷ್ಟೊತ್ತೆ ಊಟ ಮಾಡಿ ಮಲಗ್ಬಿಡ್ತಿದೀವಿ ಅಪ್ಪಯ್ಯ. ನಮ್ಮ ಅತ್ತೆ ಮಾವ ಕೂಡ ಹಸಿವಾಗಿರ್ತೈತಿ. ಪುಟ್ಟಿನ ಆದ್ರ ಬಂದ್ಗಟ್ಟಲ್ಲಿ ಒಂದ್ ಬಿಸ್ಕೆಟ್ ತಿಂದು ಒಳಗೇನ್ ಹಸಿವಾಗಿಲ್ಲ ಬಿಡು. ಆದ್ರೂ ನಮ್ಮೂರಲ್ಲಿ ಇಷ್ಟೊತ್ತೆ ಊಟ ಮಾಡಿ ಮಲಗ್ಬಿಡ್ತಿದೀವಿ ಅಪ್ಪಯ್ಯ. ಹಸಿವಾಗೈತೆ ಅನ್ಸುತ್ತ. ಸರಿ ಅಪ್ಪಯ್ಯ, ಬಡಿಸ್ತೀನಿ, ಊಟ ಮಾಡ್ಬಿಡಿ. ನಾನ್ ಬೇಕಾರ ಅಮ್ಮಗ ಊಟ ಕೊಟ್ಟು ಆಮೇಲೆ ಊಟ ಮಾಡ್ತೀನಿ. ಏ ಅಮ್ಮ, ನಾನು ಬಿಸ್ಕೆಟ್ ತಿಂದು ಅಲ್ಲೇ 2 ತಾಸಾಯ್ತು. ನನ್ಗೂನು ಹೊಟ್ಟೆ ತುಂಬಾ ಹಸಿತಾ ಇದೆ ಅಮ್ಮ. ಅಯ್ಯೋ ಹೌದಾ ಪುಟ್ಟಿ? ಆಯ್ತು ಪುಟ್ಟಿ, ಎಲ್ಲ ತಂದಿದ್ದೀನಿ. ಈಗ ಎಲ್ಲಾನು ಬಡಿಸ್ಕೊಡ್ತೀನಿ. ಊಟ ಮಾಡ್ಬಿಡವ ಹಶುವಾದ್ರ ಹಂಗಾರ. ಗೌರಿ, ಹಂಗಾರ ನೀನ್ ನಮ್ ಕೂಡ ಊಟ ಮಾಡಲ್ಲ? ಆಮೇಲೆ ಊಟ ಮಾಡ್ತೀಯಾ? ಹ್ಞೂ ಅತ್ತೆ, ನಿಮ್ಗೆಲ್ಲ ಬಡಿಸ್ಕೊಡ್ತೀನಿ, ನೀವು ಊಟ ಮಾಡಿ. ಅಮ್ಮನೂ ಇನ್ನೂ ಊಟ ಮಾಡಿಲ್ಲ ಅತ್ತೆ. ಅವ್ರಿಗೆ ಊಟ ಕಿಟ್ ಕೊಟ್ಟು ಆಮೇಲೆ ಟ್ಯಾಬ್ಲೆಟ್ ಕೊಟ್ಟು ಆಮೇಲೆ ನಾ ಬಂದು ಊಟ ಮಾಡ್ತೀನಿ ತಗೊಳ್ರಿ ಅತ್ತೆರ. ಅಲ್ಲೇ ತುಂಬಾ ಹೊತ್ತಾಗೈತಿ, ನೀವು ಊಟ ಮಾಡ್ಬಿಡಿ. ಅಯ್ಯೋ, ಹೊತ್ತಾದ್ರ ಅಲ್ ಬಿಡವ, ಎಲ್ಲಾರು ಕುತ್ಕೊಂಡು ಊಟ ಮಾಡಿದ್ರ ಚಂದ. ನಾವು ಈ ಬರತ್ತೆ ನಾಷ್ಟ ಮಾಡಿ ಬಂದಿತ್ತವ. ಪುಟ್ಟಿನ ಏನ್ ತಿನ್ಲಿಲ್ಲ, ನಾವು ನಾಷ್ಟ ಮಾಡಿ ಬಂದೀವಿ. ಬೇಕಾರ ಬೀಗ್ತಿನ ಇಲ್ಲೇ ಕರಿತೀಯ ನೋಡು. ಅಯ್ಯೋ ಇಲ್ರಿ ಅತ್ತಾರ, ಅಮ್ಮಗೆ ಇನ್ನೂ ನಡಿಯಕ್ ಬರಲ್ಲ ಅಷ್ಟೊಂದು. ಅವ್ರಿಗೆ ಅಲ್ಲೇ ಬಡಿಸ್ಕೊಡ್ತೀನಿ. ಅವ್ರು ಅಲ್ಲೇ ಊಟ ಮಾಡ್ತಾರ, ನೀವು ಊಟ ಮಾಡ್ಬಿಡ್ರಿ ಐತೆ. ಹಂಗಂತೇನು? ಸರಿ ತಗೋರ ಹಂಗಾರ. ಬಡಿಸ್ಕೊಟ್ಬಿಡು. ಊಟ ಮಾಡ್ತೀವಿ. ಏನ್ ಮಾಡಕ್, ನಮ್ ಬೀಗ್ತಿಗೆ ಆರಾಮಿಲ್ಲ. ಮತ್ತೆ ಎಲ್ಲಾರು ಕೂತ್ಕೊಂಡ್ ಊಟ ಮಾಡೋದ ಚಂದ. ಮತ್ತೆ ಏನ್ ಮಾಡಕ್? ಇರ್ಲಿ ಬಿಡು, ಇನ್ನೊಂದ್ ಸರಿ ಆರಾಮಾಗ್ತಾಳಲ್ಲ, ಅವಾಗ ಎಲ್ಲಾರು ಕೂತ್ಕೊಂಡು ಊಟ ಮಾಡನ್ರಿ. ಆ ದೇವ್ರ ಹತ್ರ ನಮ್ ಬೀಗ್ತಿನ ಬಡಾನ ಆರಾಮ್ ಮಾಡಿ ನಮ್ಮೆಲ್ಲರೂ ಕೂಡ ಕುಂತ್ಕೊಂಡ್ ಊಟ ಮಾಡಂಗ ಅಂತಂದು ಆ ದೇವ್ರ ಹತ್ರ ಬೇಡ್ಕೊಂತೀನವ ನಾನು. ಹಾ ಸರಿ ರೀ ಅತ್ತೆ, ಹಂಗಾರೆ ನಿಮ್ಗೆ ಊಟ ಕೊಡ್ತೀನಿ ಇರಿ. ಸರಿ ರೀ ಅತ್ತೆರ, ಎಲ್ಲರಿಗೂ ಬಡಿಸಿದೀನಲ್ಲ, ಊಟ ಮಾಡಿ. ಆಮೇಲೆ ನಿಮ್ಗೆ ಏನೇನ್ ಬೇಕು ನೋಡ್ಕೊಂಡು ನೀವು ಹಾಕರಿ. ನೀವೇನ್ ಬೇರೆ ಮನೆಯವ್ರಲ್ಲಾರ. ಅಮ್ಮಗ ಲೇಟ್ ಆತೈತಿ, ನನ್ನ ಅಮ್ಮಗೂ ಊಟ ಕೊಟ್ಟು ಬರ್ತೀನಿ ರೀ ಅತ್ತೆ. ಸರಿ ಆಯ್ತು ಕಣವ, ಹೋಗು. ಬೀಗ್ತಿ ಇನ್ನೂ ಗುಳಿಗೆ ತಗೋಬೇಕಂತಿ. ಕೊಟ್ಬಿಡು ಅವಾಕಿ ಊಟ ಕೊಟ್ಟು ಆಮೇಲೆ ಬೇಕಾದ್ರೆ ನೀನ್ ಊಟ ಮಾಡುವಂತಿ. ಹೋಗವ, ಅಲ್ಲೇ ಹೊತ್ತಾಗಿತ್ತು, ಹೋಗು ಹೋಗು. ಸರಿ ಅತ್ತೆ.
ಹ್ಮ್, ಸರಿ ಬೀಗ್ರಿ, ಊಟ ಮಾಡಿ. ಗೌರಿ ಅರವ್ಗ ಊಟ ಕೊಟ್ಟು ಬರ್ತಾಳ. ನೀವ್ ಊಟ ಮಾಡ್ಬಿಡಿ.
ಹಾ, ಸರಿ ಬೀಗ್ರೆ.
ಬೀಗ್ರೆ, ಇನ್ನೂ ಬೀಗ್ತಿ ಆರಾಮಾಗಕ ಎಷ್ಟ್ ದಿನ ಬೇಕಾಗ್ತೈತಿ ಏನ್ರಿ? ನಮ್ಗೆ ನಮ್ ಗೌರಿ ಇರ್ಲಾರಕ ನಮ್ ಮನ್ಯಾಗ ಇರಕ ಆಗವಲ್ತ್ರಿ. ಅದಕ್ಕ ನಮ್ ಗೌರಿನ್ ಕಳಸ್ತಾರ ಅಂತಂದು ಹಂಗ ಕೇಳಿದ್ರ ಆಯ್ತು ಅಂತಂದು, ನಾವು ಮಾತಾಡಿಸ್ದಂಗ ಆತೈತಿ, ಹಂಗೆ ಗೌರಿ ಯಾವಾಗ ಬರತ್ತ ಅಂತಂದು ಕೇಳಿದ್ರ ಆಯ್ತೈತಿ ಅಂತಂದು ಬಂದ್ವಿ ಬೀಗ್ರ. ಗೌರಿನ್ ಊರಿಗ್ ಕಳಿಸ್ತೀರೇನ್ರಿ? ಅಯ್ಯೋ ಬೀಗ್ರ, ಹಂಗಾರ ನೀವ್ ಗೌರಿನ್ ಕರ್ಕೊಂಡ್ ಹೋಗಕ ಬಂದಿರನ್ರಿ? ಇನ್ನೊಂದ್ 15 ದಿನ ಬಿಟ್ರ ಬೇಷಿತ್ ನೋಡ್ರಿ. ನಾನೊಬ್ಬ ಏನ್ ಮಾಡಕ್ ಆಗುತ್ತರಿ? ಇನ್ನು ನಮ್ಮ ಆಕಿಗೆ ಕಾಲ್ ಊರಕ ಬರವಲ್ತು, ಮಂಚ ಮೇಲಿಂದ ಕೆಳಗ ಇಳಿವಳ್ಳಾಕಿ. ಇನ್ನೊಂದ್ 15 ದಿನ ಗೌರಿನ್ ಇಲ್ಲೇ ಬಿಟ್ರ ಬೇಷ್ ಆತಿತ್ತಲ್ರಿ ಬೀಗ್ರ. ಯಾಕ್ರಿ, ಸ್ವಲ್ಪ ಅರ್ಥ ಮಾಡ್ಕೊಳ್ರಿ ನಮ್ದುನು. ನಾನು ಗಂಡ್ಮಗಲ್ಲ ಬರೇ, ನನ್ಗೇನ್ ಗೊತ್ತಾತೈತಿ? ಏನ್ ಮಾಡಕ್ಕು, ಅಡ್ಗೆನು ಮಾಡಕ್ ಬರಲ್ಲ ಸರಿಗೆ. ಗೌರಿ ಒಂದ್ 4 ದಿನ ಇದ್ರ ಬೇಷ್ ಆತಿತ್ತಲ್ರಿ.
ಅಯ್ಯೋ, ಇರ್ಲಿ ಬಿಡ್ರಿ ಬೀಗ್ರ, ನಮಗೂ ಅರ್ಥ ಆತೈತಿ. ಏ ರೀ, ಇರ್ಲಿ ಬಿಡಿ, ಯಾಕೆ ಗೌರಿ ನೂರಿ ಕರೆಯಕತ್ರಿ? ಈಗೇನು ಊಟ ಮಾಡಕಂತ್ರು ಎಲ್ಲಾನು ಚಾರು ಬಂದಾಳಲ್ಲ, ನಮ್ಗೆಲ್ಲ ಮಾಡಾಕತ್ತಾಳ. ಪಾಪ ಬೀಗ್ತಿ ಕಾಲು ಜಗ್ಗಿ ನೋವಾಗೈತಲ್ಲ, ಅವರು ಮಲ್ಗಾರಲ್ಲ. ಇರ್ಲಿ ಬಿಡು, ಇನ್ನೊಂದ್ 4 ದಿನ ಇದ್ದು ಬರ್ಲಿ ಗೌರಿ.
ಹಂಗಂತೇನು? ಸರಿ ಬಿಡು. ಆಕೆ ಚಾರು ಬಾಡಿಗೆ ಕೇಳ್ಕೊಂತ ಬಂದಾಳ. ನಮ್ ಶಿವು ಇನ್ನೊಂದ್ 4 ದಿನದಾಗ ಮನಿ ಹುಡುಕಿ ಕೊಟ್ರ ಆಕಿನೂ ಹೋತಾಳ. ಮತ್ತೆ ಅವಾಗ ಏನ್ ಮಾಡ್ತಿ? ನಿನ್ನಿಂದನು ಏನ್ ಮಾಡೋದಾಗಲ್ಲ, ಎಲ್ಲಾನು ನನಗೆ ಮಾಡಕ್ ಹೇಳ್ತಿ. ಅದಕ್ಕ ಬೀಗ್ತಿ ಆರಾಮಾಗಿದ್ರ ಗೌರಿ ಬರ್ತಾಳಂತ ಮಾಡಿದ್ದೆ.
ಅಯ್ಯೋ ರೀ, ಗೌರಿ ಇನ್ನು ಈಗ ಬರೋದ್ ಬ್ಯಾಡ್ ಬಿಡ್ರಿ. ಪಾಪ ಸ್ವಲ್ಪ ಅವ್ರದ್ದು ನಾವು ಅರ್ಥ ಮಾಡ್ಕೋಬೇಕಲ್ಲ, ಬರೀ ನಮ್ಗೆ ಮಾಡಕ್ಕಾಗತ್ತೆ ಎಲ್ಲ ಕೆಲ್ಸ ಅಂತಂದು ಈ ಕರ್ಕೊಂಡ್ ಹೋದ್ರ ಏನ್ ಅನ್ಬೋದು ಬೀಗ್ರು. ಇರ್ಲಿ ಬಿಡು. ಹ್ಮ್ ಹ್ಮ್ ಆರಾಮ ಆರಾಮ ಆದ್ಮೇಲೆ ಬರ್ಲಿ ಗೌರಿ. ನಾನು ಚಾರುಗ್ ಹೇಳೇನಿ ಹೇಳು, ನಮ್ ಗೌರಿ ಬಂದ್ಮೇಲೆ ಅವಾಗ ನಮ್ ಶಿವು ನಿನಗ್ ಬಾಡಿಗೆ ಮನೆ ಹುಡುಕ್ ಕೊಡ್ತಾನವ, ಅಷ್ಟೊತ್ತನ ನಮ್ಮನೆಗೆ ಇರೋ ಅಡಿಗೆ ಮಾಡ್ಕಂತ ಅಂತ ಹೇಳಿದೀನಿ. ಚಾರು ಹ್ಞೂ ಅಂದಿದ್ದಾಳೆ ಹೇಳಿ.
ಹೌದಾ? ನಮ್ ಗೌರಿ ಬರೋತನ ಚಾರು ಇರ್ತಾಳಂದ್ರ ಸರಿ ಬಿಡು. ನಮ್ ಗೌರಿ ಮಾಡಿದಂಗ ಆಕಿನ ಎಲ್ಲಾನು ರುಚಿ ರುಚಿಯಾಗಿ ಅಡ್ಗೆ ಮಾಡಾಕ್ತಾಳ. ಹಂಗಾರ ಗೌರಿ ಇನ್ನೊಂದ್ 4 ದಿನ ಇದ್ ಬರ್ಲಿ ಬಿಡು.
ಹ್ಞೂ, ನಾನೆಲ್ಲ ಅಲ್ಲೇ ಚಾರುಗ್ ಹೇಳಿದ್ದೀನಿ ಹೇಳು, ಅವಳು ಹ್ಞೂ ಅಂದಾಳ. ನೀವೇನು ಚಿಂತೆ ಮಾಡಬೇಡ. ಬೀಗ್ರ, ಗೌರಿ ನಿಮ್ಗೆ ಇನ್ನೂ ಎಷ್ಟ್ ದಿನ ಇರ್ಸ್ಕೋಬೇಕು ಅನ್ಸುತ್ತಾ ಅಷ್ಟ್ ದಿನ ಇರಿಸಿ ಇರ್ಕೊಂಡು ಆಮೇಲೆ ಕಳ್ಸ್ರಿ. ಅದಕ್ಕೆ ನಮ್ಗೇನು ಇದಿಲ್ಲ ಬಿಡ್ರಿ. ನಮ್ಗೂನು ಅಡಿಗೆ ಮಾಡಕ ಶಿವು ಫ್ರೆಂಡ್ ಚಾರು ಅಂತ ಅದಾಳ, ಆಕೆ ಮಾಡಾಕ್ತಾಳ. ಬೀಗ್ತಿ ಆರಾಮಾದ್ಮೇಲೆನ ಗೌರಿನ ಕಳ್ಸುವಂತ್ರಿ ತಗೊಳ್ರಿ.
ಸರಿ ಬೀಗ್ತಿ ಅಮ್ಮ, ದೇವ್ರ ನಿಮ್ಗೆ ಒಳ್ಳೇದ್ ಮಾಡ್ಲಿ. ನಮ್ ಕಷ್ಟನು ಸ್ವಲ್ಪ ಅರ್ಥ ಮಾಡ್ಕೊಂಡ್ರಲ್ಲ.
ನಮ್ ಹೆಂಡ್ತಿ ಆರಾಮಾದ ಗಟ್ಟೆಲ್ಲ ಕಳ್ಸ್ಕೊಟ್ಬಿಡ್ತೀನಿ ತಗೊಳವ ಗೌರಿನ. ನೀವು ಈ ಕಡೆ ಏನು ಇದು ಮಾಡ್ಬೇಡ್ರಿ. ನನ್ನ ಹೆಂಡ್ತಿ ಆರಾಮಾದ ಗಟ್ಟೆಲೆ ತಿರುಮರ್ದಿನ ಕಳಿಸ್ಬಿಡ್ತೀನಿ.
ಅಯ್ಯೋ ಬೀಗ್ರೆ, ಅವ್ರ ಹಂಗಂದ್ರ ಅಂತಂದು ನೀವೇನು ಈಗ್ಲೇ ಕಳ್ಸಕ್ಕೆ ಏನು ಹೋಗ್ಬೇಡ್ರಿ. ಬೀಗ್ತಿ ಅಷ್ಟು ಹುಷಾರಾದ್ಮೇಲೆ ಕಾಲೆಲ್ಲ ಬೇಷ್ ನಡೆಯೋತ್ನಾಗ ಕಳ್ಸುವಂತ್ರಿ. ಈಗೇನು ನೀವುನು ಅವ್ರಂದಾರ ಅಂತಂದ್ ಬೇಜಾರ್ ಮಾಡ್ಕೋಬೇಡ್ರಿ ತಗೊಳ್ರಿ.
ಹ್ಮ್, ಸರಿ ರೀ ಬೀಗ್ರ. ಹೌದು, ಶಿವು ಫ್ರೆಂಡ್ ನಾ ಚಾರು ಅಂದ್ರ?
ಹ್ಞೂ ಬೀಗ್ರ, ಏನೋ ಇಬ್ರು ಹೈಸ್ಕೂಲಾಗ ಇದ್ದಾಗ ಒಂದ ಕ್ಲಾಸಲ್ಲಿ ಓದ್ತಿದ್ರಂತ. ಆಕಿ ಚಾರು ಬಂದಾಗನು ಶಿವಗ ಯಾ ಚಾರು ಅಂತಂದ್ ಗೊತ್ತಾಗ್ಲಿಲ್ಲ. ಆಮೇಲೆ ಆಕಿ ನೋಡಿದ್ಮೇಲೆ ಇವಳ ಅಂತಂದು ನಮಗೂ ಹೇಳಲ್ಲ, ಹ್ಞೂ ಹೌದು ನಮ್ ಕ್ಲಾಸ್ಮೇಟ್ ಅಮ್ಮ ಅಂತ ಹೇಳಿದ್ರು. ಗೌರಿ ಹೆಂಗ್ ಅಡಿಗೆ ಮಾಡ್ತಾಳ, ಎಲ್ಲ ಅಡಿಗೆ ಮಾಡ್ತಾ ಬಿಡ್ರಿ ಅವ್ರು. ಅವ್ರ ಅಪ್ಪ ಅಮ್ಮನೂ ಇಲ್ಲಂತ, ಒಬ್ಳೆ ಇದ್ಲಂತ. ಅದೇನೋ ಮನಿ ಮೊನ್ನೆ ಬಿದ್ದೋಗೈತೆ ಅಂತ ಮಳೆಗೆ, ಅದಕ್ಕ ಬಾಡಿಗೆ ಮನೆ ಎಲ್ಲ ನೋಡ್ಕೊಡ್ತಾನ ಶಿವ ಅಂತ ಬಂದಿದ್ಲ. ಅದಕ್ಕ ನಾನು ನಮ್ ಗೌರಿ ಕೂಡ ಇರ್ಲಿಲ್ಲಲ್ಲ, ಒಂದ್ 4 ದಿನ ನಮ್ಮ ಮನ್ಯಾಗ ಇರ್ಲಿ, ಆಮೇಲೆ ಬೇಕಾದ್ರೆ ಬಾಡಿಗೆ ಮನೆ ಹುಡುಕೊಟ್ರ ಅಂತಂದು ನಮ್ಮ ಮನೇಲೆ ಇಟ್ಕೊಂಡಿನಿ ಬೀಗ್ರ.
ಹೌದೇನ್ ಬೀಗ್ತಿ? ಹ್ಮ್, ಸರಿ ಬಿಡ್ರಿ. ನಿಮ್ಗೂ ಎಷ್ಟೋ ಆಸ್ರ ಆತಾಳ ಹಂಗಾರ. ನಮ್ ಗೌರಿ ಬಂದ್ಮೇಲೆ ಆಮೇಲ್ ಬೇಕಾರ ಆಕಿಗೆ ಬಾಡಿಗೆ ಮನೆ ಹುಡುಕೊಡಂತ್ರಿ ತಗೊಳ್ರಿ.
ಹ್ಞೂ ಬೀಗ್ರ, ಹಂಗ ಮಾಡಕಂತ ಮಾಡೀನಿ. ಹೌದು, ನಿಮ್ ಸಸಿಗೆ ಏನ್ ದಿನದಾಗ ಅಲ್ರಿ?
ಹ್ಞೂ ಬೀಗ್ತಿಯಮ್ಮ, ನನ್ ಸೊಸಿಗೆ ಈಗ ದಿನದಾಗ ಇನ್ನು ನಾಳೆ ಒಂದ ದಿನ ಇಲ್ಲ ಡೇಟ್ ಡಾಕ್ಟರ್ ಕೊಟ್ಟಿರೋದ್ ನಾಡ್ದನ ಕೊಟ್ಟಾರ. ಅಕ್ಕ ಮಗನು ಅಲ್ಲಿ ಹೋಗಿದ್ದ. ಅಕ್ಕ ಅವ್ರಮ್ಮಗ್ ಹಿಂಗ ಆಗಿತ್ತಂತ ಗೊತ್ತಾದ್ಮೇಲೆ ಬರ್ತೀನಿ ಅಪ್ಪಯ್ಯ ಅಂತಂದ್ರು. ಅದ್ಕ ನಾನುನು ಬ್ಯಾಡ್ ಬಿಡವ್ವ, ನೀನೇನ್ ಬರ್ತಿ, ಈ ತುಂಬು ಗರ್ಭಿಣಿ, ನನ್ ಮಗನು ಅಲ್ಲೇ ಇರ್ಲಿ, ನಿಮ್ ಅತ್ತಿ ಆರಾಮದ ತಗರವ, ಆಮೇಲೆ ನೀನು ಡೆಲಿವರಿ ಆದ್ಮೇಲೆ ನಿಮ್ ಅತ್ತಿ ಕಾಲೆಲ್ಲ ಹುಷಾರಾದ್ಮೇಲೆ ಕಳಸ್ನು, ಕಡೆ ಏನ್ ಚಿಂತೆ ಮಾಡ್ಬೇಡ, ಗೌರಿ ಬಂದಾಳ ಅಂತಂದ್ ಹೇಳಿದ್ನ್ಯಾ. ಅವಾಗ ಅವ್ರುನು ಸ್ವಲ್ಪ ಸಮಾಧಾನ ಆದ್ರಿ ಬೀಗ್ರ.
ಹೌದೇನ್ರಿ? ಹಂಗಾರ ನಾಡಿದ್ದ ಡೇಟ್ ಕೊಟ್ಟಾರ ಹಂಗಾರ?
ಹ್ಞೂ ಬೀಗ್ರ, ನಾಳೆ ಒಂದೇ ದಿನ ಇಲ್ಲ ನೋಡ್, ನಾಡ್ದನ ಕೊಟ್ಟಾರ. ಅಕ್ಕನು ಮಗನು ನಮ್ಮಕ್ಕಿ ಹಿಂಗ ಆದಕ್ಕ ಬರ್ತನನ್ನ, ನಾನ ಬ್ಯಾಡ ಅಂತಂದು ಅಲ್ಲೇ ಇರ್ಸೀನಿ. ಯಾಕಂದ್ರ ನಮ್ಮ ಅವ್ರು ಬೀಗ್ರ ಅದಾರಲ್ಲ, ಸೊಸೆಯರ ಅಪ್ಪ ಅಮ್ಮ ಅದಾರಲ್ಲ, ಅವ್ರಿಗೂ ಜಗ್ಗಿ ವಯಸ್ಸಾಗ್ತೈತ್ರಿ. ಅವ್ರಿಬ್ರು ಮತ್ತೆ ಆಕಿಗೆ ನೋವು ಕಾಣಿಸ್ಕೊಂಡಾಗ ಅವ್ರ್ಯಾದ್ರು ಏನ್ ಮಾಡ್ತಾರ? ಅಕ್ಕ ಮಗನು ಅಲ್ಲೇ ಇರ್ಸಿ ನೋಡ್ರಿ.
ಹೌದೇನ್ರಿ? ಹ್ಮ್, ಬೇಷ್ ಆತ್ ಬಿಡ್ರಿ ಹಂಗಾರ.
ಹ್ಮ್, ಸರಿ ಬೀಗ್ತಿ, ಬರೇ ಮಾತಾಡ್ಕಿಂಗ್ ಕುಂತ್ರ ಮುದ್ದೆ ಎಲ್ಲಾನು ಸಾರೆಲ್ಲ ತಣ್ಣಗಾಗುತ್ತೆ. ಈಗ ಬಿಸಿ ಇದ್ದಾಗ ತಿಂದ್ಬಿಟ್ರಾಯ್ತು. ಊಟ ಮಾಡಿ.
ಹಾ, ಸರಿ ಬೀಗ್ರಿ. ಕತೆ ಮುಂದುವರಿಯುವುದು.